ಮಕ್ಕಳನ್ನು ಎಲ್ಲೂ ಕೈ ಬಿಡಬಾರದು. ಚಿಕ್ಕ ಚಿಕ್ಕ ಮಕ್ಕಳನ್ನ ಕರೆದುಕೊಂಡು ಬಂದಂತಹ ಭಕ್ತಾದಿಗಳು ತಮ್ಮ ಮಕ್ಕಳನ್ನ ಎಲ್ಲೂ ಕೈ ಬಿಡಬೇಡಿ, ಕೈಯಲ್ಲಿ ಹಿಡಿದುಕೊಂಡೇ ಓಡಾಡಬೇಕು. ಹಾಗೆ ತಮ್ಮ ಮಕ್ಕಳನ್ನ ಜಾಗೃತಿಯಾಗಿ ನೋಡಿಕೊಳ್ಳಿ.
ನೋಡಿ, ನಮ್ದು ಗಿಚ್ಚ ಸಂಘಗಳಿದೆ, ಎಲ್ಲ ಉಡಾಳ್ ಹುಡುಗರು, ಎಲ್ಲ ಉಡಾಳ್ ಹುಡುಗರದ ನೋಡ್ರಿ ಇದು. ಎಷ್ಟು ಜನ ಬರ್ತಾರೆ ಇಲ್ಲಿ. ಕಾರ್ಣಿಕೋತ್ಸವ ಈಗ ನುಡಿಯುವಂಥ ಸಮಯ.
ಬಿಲ್ಲು ನಿಲ್ಲುವವರೆಗೂ ಭಕ್ತಾದಿಗಳೇ ತಮ್ಮ ಇಷ್ಟಾರ್ಥಗಳು ಈಡೇರಲಿಕ್ಕೆ ಮೌನ ಪ್ರಾರ್ಥನೆ ನೈವೇದ್ಯವನ್ನು ಶ್ರೀ ಸ್ವಾಮಿಗೆ ಅರ್ಪಿಸಿ ನಮ್ಮೆಲ್ಲ ಇಷ್ಟಾರ್ಥಗಳನ್ನು ಈಡೇರಿಸಿಕೊಳ್ಳೋಣ. ವ್ರತ ನಿಯಮಗಳನ್ನು ಮಾಡಿಕೊಂಡು ಪಾದಯಾತ್ರೆ ಮಾಡಿಕೊಂಡು ಲಕ್ಷಾಂತರ ಭಕ್ತರು ಆಗಮಿಸಿದ್ದಾರೆ. ದಯವಿಟ್ಟು ಮೌನ ಪ್ರಾರ್ಥನೆ, ಮೌನ ಪ್ರಾರ್ಥನೆ, ಶ್ರೀ ಸ್ವಾಮಿಗೆ ಪ್ರಿಯವಾದ ಪ್ರಾರ್ಥನೆ. ಮೌನ ಪ್ರಾರ್ಥನೆ ನೈವೇದ್ಯವನ್ನು ಶ್ರೀ ಸ್ವಾಮಿಗೆ ಅರ್ಪಿಸಿ ನಮ್ಮೆಲ್ಲ ಇಷ್ಟಾರ್ಥಗಳನ್ನು ಈಡೇರಿಸಿಕೊಳ್ಳೋಣ. ಅಜ್ಜ ಮುತ್ತಜ್ಜರು ಹೆಜ್ಜೆ ನೀಟ, ಅಜ್ಜ ಮುತ್ತಜ್ಜರು ಹೆಜ್ಜೆ ನೀಟ ಈ ಪುಣ್ಯ ಮಣ್ಣಿನಲ್ಲಿ ಈ ಒಂದು ಶುಭ ಗಳಿಗೆಯಲ್ಲಿ ಮೌನ ಪ್ರಾರ್ಥನೆಯನ್ನು ಮಾಡಿ ನಮ್ಮ ಇಷ್ಟಾರ್ಥಗಳನ್ನು ಈಡೇರಿಸಿಕೊಳ್ಳೋಣ.
ಕಾಲ ಇದೆ ನೋಡ್ರಿ, ಎಷ್ಟು ಕ್ಲೌಡ್ ಇದೆ.
ವಾರ್ಷಿಕ ಕಾರ್ಣಿಕ ನುಡಿಯನ್ನು ನಾವು ಆಲಿಸಲು ಬಂದಿರುತ್ತೇವೆ. ಆದ್ದರಿಂದ ಭಕ್ತಾದಿಗಳು ನೀವುಗಳು ಎಲ್ಲೆಲ್ಲಿದ್ದೀರಿ ಅಲ್ಲೆಲ್ಲೇ ಇರಬೇಕು. ಆದಷ್ಟು ಡ್ರೋನ್ಗಳಿದ್ದಾವಲ್ಲ, ಅವನ್ನ ಭಕ್ತಾದಿಗಳ ಹತ್ತಿರ ತಗೊಂಡು ತೆಗೆದುಕೊಂಡು ಹೋಗಬೇಡಿ. ಅದನ್ನು ಆದಷ್ಟು ದೂರನೇ ಇಟ್ಕೊಂಡು ತಾವು ಸೆರೆ ಹಿಡಿಬೇಕಾಗ್ತದೆ. ಭಕ್ತಾದಿಗಳ ಹತ್ರ ಅದನ್ನ ಶಬ್ದ ಆಗ್ತದೆ. ಆ ರೀತಿಯಾದಂತಹ ಅವರು ವಿಚಾರಗಳನ್ನು ಭಕ್ತಾದಿಗಳು ಹರಿಸುವುದು ಇತ್ಯಾದಿ ಮಾಡ್ತಾ ಇದ್ದಾರೆ. ಅದರಿಂದ ಡ್ರೋನ್ಗಳನ್ನು ಆದಷ್ಟು ಮೇಲ್ಭಾಗದಿಂದಲೇ ಸೆರೆ ಹಿಡಿಯುವ ನಿಟ್ಟಿನಲ್ಲಿ ಆ ಕ್ಷಣಾರ್ಥದಲ್ಲಿ ಕೊನೆಗಳಿಗೆಯಲ್ಲಿ ಮಾತ್ರ ತಾವು ಹತ್ರಕ್ಕೆ ಬರ್ಬೋದಾಗಿರ್ತದೆ. ಅದರಿಂದ ಡ್ರೋನ್ಗಳನ್ನು ಫೋಟೋಗ್ರಾಫರ್ಗಳು ಯಾವುದೇ ರೀತಿಯಿಂದಲೂ ಭಕ್ತಾದಿಗಳ ದೃಶ್ಯಾವಳಿಗಳನ್ನು ಸೆರೆ ಹಿಡಿಯುವ ಸಂದರ್ಭದಲ್ಲಿ
ಈಡೇರಿಸಿಕೊಳ್ಳೋಣ. ಈ ಶರಣರು, ಸಂತರು, ಪೂಜ್ಯರು, ಪ್ರಜಾಪ್ರತಿನಿಧಿಗಳು, ಶಾಸಕರು ಎಲ್ಲರನ್ನು ಎಲ್ಲ ಭಕ್ತ ಶ್ರೇಷ್ಠರ ಪವಿತ್ರ ಪಾದಗಳಿಗೆ ಭಕ್ತಿಪೂರ್ವಕ ನಮಸ್ಕರಿಸುತ್ತಾ, ದಯವಿಟ್ಟು ಅಂಕಣದಲ್ಲಿರ್ತಕ್ಕಂಥ ಸೇವಾ ನಿರತರನ್ನೊಬ್ಬರನ್ನು ಬಿಟ್ಟು ತಾವೆಲ್ಲರೂ ಕುಳಿತುಕೊಂಡ್ರೆ ಮೈಲಾರಲಿಂಗೇಶ್ವರ ತಮ್ಗೆ ಒಳ್ಳೇದು ಮಾಡ್ತಾನೆ. ಎಷ್ಟೋ ಜನ ಇಲ್ಲಿ ಮುಂದೆ ಕುತ್ಕೋಬೇಕು, ಭಕ್ತರ ಭಾವನೆಗಳಿಗೆ ತೊಂದರೆ ಮಾಡಬೇಡಿ. ಅನೇಕ ಮಹನೀಯರು, ಗಣ್ಯ ಮಾನ್ಯರು ಎಲ್ಲರಿಗೂ ಆಗಮಿಸಿದ್ದಾರೆ, ಕುಳಿತುಕೊಂಡಿದ್ದಾರೆ. ದಯವಿಟ್ಟು ತಾವೆಲ್ಲ ಕುಳಿತುಕೊಳ್ಬೇಕು. ಎಲ್ಲ ನಿಲ್ಲುವವರೆಗೂ ತಪಸ್ಸನ್ನು ಮಾಡೋಣ. ನಮ್ಮೆಲ್ಲ ಲೌಕಿಕ ವಿಚಾರಗಳನ್ನ ಬದಿಗೊತ್ತಿ ಸದ್ದು ಗದ್ದಲ ಮಾಡಿದರೆ ಸಾಕ್ಷಾತ್ ಮೈಲಾರಲಿಂಗೇಶ್ವರನಿಗೆ ತೊಂದರೆ ಮಾಡ್ದಂಗೆ ಆಗ್ತದೆ. ದಯವಿಟ್ಟು ಕೂತ್ಕೊಳ್ರಿ, ಕಾರ್ಯನಿರತರೊಬ್ಬರನ್ನ ಬಿಟ್ಟು ಕೂತ್ಕೊಳ್ರಿ, ಏನು ತೊಂದರೆ ಆಗೋದಿಲ್ಲ. ಅನೇಕ ಮಹಾತ್ಮರು, ಶರಣರು, ಪೂಜ್ಯರು, ಗಣ್ಯ ಮಾನ್ಯರು ಇದ್ದಾರೆ. ದಯವಿಟ್ಟು ನಿಮಗೆ ಕುಂದ್ರಲಿಕ್ಕೆ ತೊಂದರೆ ಆದರೆ ಹಿಂದಕ್ಕೆ ಹೋಗ್ಬಿಡ್ರಿ, ಭಕ್ತರ ಭಾವನೆಗೆ ತೊಂದರೆ ಮಾಡಬೇಡಿ. ತಮ್ಮ ಕಾಲಿಗೆ ಬಿದ್ದು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೇವೆ.
ಇರ್ತದೆ. ಕಾರ್ಣಿಕ ನುಡಿಯನ್ನು ಆಲಿಸುವುದು, ಕೇಳುವುದು ಮತ್ತು ಅನುಸರಿಸುವುದು, ಈ ರೀತಿಯಾದಂತಹ ವಾರ್ಷಿಕ ಕಾರ್ಣಿಕ ನುಡಿಯನ್ನು ಶ್ರೀ ಏಳುಕೋಟಿ ಮೈಲಾರಲಿಂಗೇಶ್ವರ ಸ್ವಾಮಿ ಈ ದಿನ ನಾವು 5:30ಕ್ಕೆ ಸ್ವಾಮಿ ಆಶೀರ್ವಾದದಿಂದ ಕೇಳಲಿದ್ದೇವೆ. ನೀವುಗಳು ನಿಮ್ಮ ಮಕ್ಕಳು, ಆಭರಣಗಳು, ಮೊಬೈಲ್ ಇತ್ಯಾದಿ ಎಲ್ಲ ವಿಷಯಗಳನ್ನು ಜಾಗೃತಿಯಾಗಿಟ್ಕೊಂಡು ಎಲ್ಲರೂ ಕೂತ್ಕೊಳ್ಳಿ. ಡ್ರೋನ್ ಹಾರಾಟ ಮೇಲ್ಭಾಗದಿಂದ ಮಾಡ್ರಿ. ಡ್ರೋನ್ಗಳ ಹಾರಾಟ ಮೇಲ್ಭಾಗದಿಂದ ಮಾಡಬೇಕು. ಕೇಳಿಸ್ತಾ ಇದೆಯಾ ಡ್ರೋನ್ ನಿರ್ವಾಹಕರೇ? ಜಿಲ್ಲಾಡಳಿತ ವಿಜಯನಗರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಮತ್ತು ಎಲ್ಲ ಹಿಂದೂ ಧಾರ್ಮಿಕ ದತ್ತಿ ಇಲಾಖೆ ಮತ್ತು ವಿವಿಧ ಇಲಾಖೆಯ ಸಹಯೋಗದೊಂದಿಗೆ ಶ್ರೀ ಏಳುಕೋಟಿ ಮೈಲಾರಲಿಂಗೇಶ್ವರನ ಕೃಪಾಶೀರ್ವಾದದಿಂದ ಇವಾಗ ಶ್ರೀ ಗುರು ವೆಂಕಪ್ಪಯ್ಯ ಸ್ವಾಮಿಗಳು ಇವರ ಒಂದು ಅಶ್ವವಾಹನ ಒಳಗಡೆ ಬರ್ತದೆ. ಆ ಅಶ್ವವಾಹನ ಜೊತೆಗೆ ಒಂದು 10 ಜನ 20 ಜನ ಮಾತ್ರ ಒಳಗಡೆ ಕಳಿಸುವ ಒಂದು ಕ್ರಮ ಆಗ್ಬೇಕಾಗ್ತದೆ. ಉಳಿಕೆ ಎಲ್ಲರನ್ನೂ ಸಹ ನಿಯಂತ್ರಣ ಮಾಡಿ 10ರಿಂದ 20 ಜನ ಕಳಿಸಿ ಆ ಅಶ್ವಾರೂಢ ಗುರುಗಳನ್ನು ಒಳಗಡೆ ಕಳಿಸುವ ಒಂದು ವ್ಯವಸ್ಥೆಯನ್ನು ಮಾಡುವುದು. ಅವ್ರು ಬೇಕಾದ್ರೆ ಒಂದು ರೌಂಡ್ ಹಾಕಿ ಬರ್ತಾರ. ರೌಂಡ್ ಹಾಕೋದು ಲಾಸ್ಟ್ ರೌಂಡಿಗೆ ಕಳಿಸ್ಕೊಡಿ. ಲಾಸ್ಟ್ ರೌಂಡ್ಗೆ, ಫಸ್ಟ್ ರೌಂಡ್ ಅಲ್ಲ, ನಾಲ್ಕು ಬರ್ತಾ ಫಸ್ಟ್ ರೌಂಡ್ಗೆ ಕಳಿಸ್ಕೊಟ್ಬಿಡಿ. ಆಮೇಲೆ ಒಳಗಡೆ ಕಳಿಸ್ಕೊಡೋ ಒಂದು ವ್ಯವಸ್ಥೆ ಮಾಡಿ. ಬರ್ತಾ ಫಸ್ಟ್ ರೌಂಡ್.
ಇಲ್ಲಿ ಒಳಭಾಗದಲ್ಲಿ ಇರೋರೆಲ್ಲರೂ ದಯವಿಟ್ಟು ದಯವಿಟ್ಟು ಹಿಂಭಾಗದಲ್ಲಿ ಬರಬೇಕು. ಒಳಭಾಗದಲ್ಲಿ ಯಾರು ಇರಬಾರ್ದು. ಬಿಲ್ಲು ನಿಲ್ಲುವ ಜಾಗ, ಕ್ರೇನ್ ಮತ್ತು ವಿದ್ಯುತ್ ಸಂಪರ್ಕ ಇರುವ ಕೇಬಲ್ ಸುತ್ತಮುತ್ತ ಯಾರು ಯಾರು ಇರಬಾರ್ದು. ಈ ಅಶ್ವ ರೋಡದೊಂದಿಗೆ ಬಂದಂತಹ ವಂಶಪಾರಂಪರ್ಯ ಧರ್ಮಕರ್ತರನ್ನು ಮತ್ತು 20 ಜನ ಮಾತ್ರ, ಹೆಚ್ಚಿನ ಜನ ಒಳಗಡೆ ಬರೋದಕ್ಕೆ ಅವಕಾಶ ಇರುವುದು. ಕೇವಲ 20 ಜನ ಮಾತ್ರ ಒಳಗಡೆ ಬರೋದಕ್ಕೆ ಅವಕಾಶ ಇರ್ತದೆ. 20 ಜನಕ್ಕಿಂತ ಹೆಚ್ಚು ಜನ ಬೇಡ ಅವರೊಂದಿಗೆ. ನಮ್ಮ ಪೊಲೀಸ್ ಇಲಾಖೆಯವರು ದಯವಿಟ್ಟು ಗಮನಿಸಿ, ಹಿಂಭಾಗದಲ್ಲಿ ಕಳಿಸ್ಕೊಡಿ. ಇಲ್ಲಿ ಮೈದಾನದಲ್ಲಿ ಇರೋರ್ನೆಲ್ಲರನ್ನು ದಯವಿಟ್ಟು ಹಿಂಭಾಗದಲ್ಲಿ ಕಳಿಸ್ಕೊಡಿ. ಎಲ್ಲ ಇಲ್ಲಿ ಭಕ್ತಾದಿಗಳು ಯಾರು ನಿಂತ್ಕೋಬಾರ್ದ್ರಿ ನೀವು. ಕೇಬಲ್ ಸುತ್ತಮುತ್ತ ಬಿಲ್ ಇಡಬೇಕು, ಆಶೀರ್ವಾದ ಆಗಬೇಕು, ಇತ್ಯಾದಿ ಕಾರ್ಯಗಳಿದ್ದಾವೆ. ನೀವೇ ಬಿಲ್ ಬರೋದಕ್ಕೆ ಎಲ್ಲದಕ್ಕೂ ತೊಂದರೆ ಮಾಡಿದ್ರೆ ನಮ್ಮ ಧಾರ್ಮಿಕ ಆಚರಣೆಗೆ ತೊಂದರೆ ಆಗ್ತದೆ. ಅದರಿಂದ ಸುತ್ತಮುತ್ತ ಜರೀರ್ ಹಿಂದೆ ಸರ್ಸ್ರಿ ದಯವಿಟ್ಟು. ಪೊಲೀಸ್ ಅಧಿಕಾರಿಗಳು ಇಲ್ಲಿ ಕಳ್ಸ್ಕೊಡ್ರಿ ಹಿಂದೆ, ನಿಮ್ಮ ಹಿಂದೆ ಪೊಲೀಸ್ ಅಧಿಕಾರಿಗಳು, ನಿಮ್ಮ ಹಿಂದೆ ಇರುವಂತ ಎಲ್ಲರ ಹಿಂದೆ ಹಿಂಬದಿಯಲ್ಲಿ ಸರ್ಸಿ ಸರ್ಸ್ರಿ ಸಾಹೇಬ್ರೆ, ಸರ್ಸಿ ಹಿಂದೆ ಸರ್ಸಿ ಸರ್ಸಿ ಹಿಂದೆ ಸರ್ಸಿ, ಎಲ್ಲರೂ ಸರ್ಸಿ ಸರ್ಸಿ ಹೇಳ್ತಾನೆ. ಅವ್ರು ಆಸೀನರಾಗ್ಬೇಕು, ಅವ್ರು ಯಾಕೆ ನಿಂತಿರ್ತಾರೆ ಇಲ್ಲಿ ಒಳಭಾಗದಲ್ಲಿ? ಕಳ್ಸಿ ಹೊರಗ, ಹೊರ ಕಳ್ಸಿ, ಹಿಂದೆ ಕಳ್ಸಿ. ದಯವಿಟ್ಟು ಆರಕ್ಷಕ ಸಿಬ್ಬಂದಿಯವರು ಎಲ್ಲರನ್ನು ಒಳಗಡೆ ಕಳಿಸಿ, ಹಿಂದ್ಗಡೆ ಕಳಿಸಿ, ಹಿಂದ್ಗಡೆ. 7 ಕೋಟಿ 7 ಕೋಟಿ 7 ಕೋಟಿ 7 ಕೋಟಿಗೆ 7 ಕೋಟಿ 7 ಕೋಟಿ 7 ಕೋಟಿ 7 ಕೋಟಿಗೆ 7 ಕೋಟಿ 7 ಕೋಟಿ 7 ಕೋಟಿ 7 ಕೋಟಿಗೆ.
7 ಕೋಟಿ 7 ಕೋಟಿ 7 ಕೋಟಿ ಚಂದ್ರ. ಇನ್ನು ಕೆಲವೇ ನಿಮಿಷಗಳಲ್ಲಿ, ಇನ್ನು ಕೆಲವೇ ಸಮಯದಲ್ಲಿ ಶ್ರೀ ಸ್ವಾಮಿಯ ಬಿಲ್ಲು ನಿಲ್ತಾ ಇದೆ. ಅಲ್ಲಿವರೆಗೂ ನಾವೆಲ್ಲರೂ ಮೌನ ಪ್ರಾರ್ಥನೆಯಿಂದ ಶ್ರೀ ಸ್ವಾಮಿಯ ವರ್ಷದ ಭವಿಷ್ಯದ ನುಡಿಯನ್ನ ಆಲಿಸೋಣ. ಭಕ್ತ ಶ್ರೇಷ್ಠರೇ, ಅಷ್ಟ ದಿಕ್ಕಿನಿಂದ ಆಗಮಿಸಿದ ಎಲ್ಲ ಭಕ್ತ ಶ್ರೇಷ್ಠರ ಪವಿತ್ರ ಪಾದಗಳಿಗೆ ಭಕ್ತಿಪೂರ್ವಕವಾಗಿ ನಮಸ್ಕರಿಸುತ್ತಾ, ತಲೆ ತಲಾಂತರದಿಂದ ಅಜ್ಜ ಮುತ್ತಜ್ಜರು ಹೆಜ್ಜೆ ಇಟ್ಟು ವರ್ಷದ ಭವಿಷ್ಯವನ್ನ ಆಲಿಸಿದ ಕಾರ್ಣಿಕದ ಮಹಾ ಮೈದಾನದಲ್ಲಿ ಈ ವರ್ಷಕ್ಕಾಗಿ ನಾವೆಲ್ಲರೂ ಆಗಮಿಸಿದ್ದೇವೆ. ಭಕ್ತ ಶ್ರೇಷ್ಠರೇ, ಭಕ್ತರ ಭಾವನೆಗಳಿಗೆ ಆತಂಕ ಮಾಡದಂತೆ ನಿಮಿತ್ತ.
ನೋಡಿ, ನಮ್ಮ ಮೈಲಾರ ಲಿಂಗೇಶ್ವರನ ಕಾರ್ಣಿಕೋತ್ಸವ ಸಂಪಾದನೆ ಪರಾಕ್ ಆಗಿದೆ. ಎಲ್ಲ ಇವಾಗ ಸಂಪು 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 ಫುಲ್ಲು. ನೋಡಿ ಎಷ್ಟು ಕ್ಲೋಸ್ ಇದೆ ಪರಾಕ್. ನೋಡಿ ಗಾಯ್ಸ್, ನಮ್ಮ ಮೈಲಾರ ಲಿಂಗೇಶ್ವರನ ಕಾರ್ಣಿಕೋತ್ಸವ ನಡೆದಿದೆ. ಸಂಪಾದನೆ ಪರಾಕ್ ಎಂದು ಕೂಗಿದೆ. ನೋಡ್ಬೋದು ಈಗ ನೀವು ಎಷ್ಟು ಕ್ರೌಡ್ ಇದೆ, ಜನ ಸಾಗರ ಇದೆ. ನಾನಂತೂ ಇಲ್ಲಿ ಸಿಕ್ಕಾಕೊಂಡಿದ್ದೀನಿ. ಎಷ್ಟು ಜನ, ಎಷ್ಟು ಕೋಟಿ ಜನ ಇರ್ತಾರೆ ಅಂತಂದ್ರೆ, ನೀವು ಯಾರು ಈ ವರ್ಷ ಬಂದಿರೋ, ನೆಕ್ಸ್ಟ್ ವರ್ಷ ನೀವೆಲ್ಲ ಈ ಜನ ನೋಡೋಕ್ಕಾಗಿ ಬರಬೇಕು. ಅದಕ್ಕೆ ಹಾಂ, ನೋಡಿ. ಹಾಂ ಬ್ರೋ, ಮುಗೀತಾ?